rockingstaryash ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಬೃಹತ್ ಕಟೌಟನ್ನು ನಿಲ್ಲಿಸುವಾಗ ವಿದ್ಯುತ್ ಸ್ಪರ್ಶದಿಂದಾಗಿ ಮೂವರು ಯುವಕರು ಸಾವನ್ನಪ್ಪಿ ಇನ್ನು ಮೂರು ಮಂದಿ ಆಸ್ಪತ್ರೆಯಲ್ಲಿ ನರಳಾಡ್ತಿದ್ದಾರೆ. ಇನ್ನು ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ಆಘಾತಕ್ಕೊಳಗಾಗಿದ್ದ ಯಶ್ ಅವರು ನೋವಿನಲ್ಲೇ ಬಂದು ಮೃತರ ಕುಟುಂಬಸ್ಥರನ್ನ ಭೇಟಿಯಾಗಿ ನಿಮ್ಮೊಂದಿಗೆ ನಾನಿರ್ತೀನಿ ಅಂತ ಹೇಳಿ ಭರವಸೆಯನ್ನ ನೀಡಿ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದ್ರು. ಜೊತೆಗೆ ಗದಗನ ಜಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವ ಗಾಯಾಳುಗಳನ್ನು ಕೂಡ ಭೇಟಿಯಾಗಿ ಅವರ ಆರೋಗ್ಯವನ್ನ ವಿಚಾರಿಸಿದ್ರು. ಇನ್ನು ನಟ ಯಶ್ ಅವರು ಜಿಮ್ಸ್ ಆಸ್ಪತ್ರೆಗೆ ಭೇಟಿ ಕೊಟ್ಟು ವಾಪಸ್ ಹೋಗುವಾಗ ಯಶ್ ಅವರನ್ನ ನೋಡಲು ಅಪಾರ ಜನಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಸೇರಿದ್ರು. ನಟ ಯಶ್ ಅವರು ಜಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ವಾಪಸ್ ಹೋಗುವಾಗ ನೆಚ್ಚಿನ ನಟ ಯಶ್ ಅವರನ್ನ ನೋಡೋದಕ್ಕೆ ನಿಖಿಲ್ ಎಂಬ ಯುವಕ ಕೂಡ ಆಗಮಿಸಿದ್ದ. ಆದರೆ ಯಶ್ ಅವರ ಭದ್ರತಾ ವಾಹನಕ್ಕೆ ನಿಖಿಲ್ ಸ್ಕೂಟಿ ಡಿಕ್ಕಿಯಾಗಿತ್ತು. ಡಿಕ್ಕಿಯ ರಭಸಕ್ಕೆ ಸ್ಕೂಟಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ನಿಖಿಲ್ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದ. ಆತನನ್ನು ಗದಗ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನಿಖಿಲ್ ಸಾವನ್ನಪ್ಪಿದ್ದಾನೆ ಅನ್ನೋ ಮಾಹಿತಿ ಸಿಕ್ಕಿದೆ. ಮೃತ ನಿಖಿಲ್ ಬಿಂಕದಕಟ್ಟಿಯ ನಿವಾಸಿಯಾಗಿದ್ದಾನೆ. ಇದೀಗ ಈ ಒಂದು ದುರಂತವೂ ಕೂಡ ಯಶ್ ಅವರನ್ನ ಬಾಧಿಸದೇ ಇರಲಾರದು. ನಿನ್ನೆ ಯಶ್ ಅವರು ಈ ವಿಚಾರವನ್ನು ಕೂಡ ಹೇಳಿದ್ರು, ನಾವು ಬರಬೇಕಿದ್ರೆ ನಮ್ಮ ಹಿಂದೆ ಗಾಡಿಗಳಲ್ಲಿ ಹಿಂಬಾಲಿಸ್ಕೊಂಡು ಬರೋದು ಬೇಡ ಅಂತ. ಆದರೂ ಕೂಡ ಅದನ್ನು ಮರೆತು ನಿಖಿಲ್ ಯಶ್ ಅವರನ್ನು ನೋಡೋದಕ್ಕೆ ಬಂದಿದ್ದೇ ಈ ಒಂದು ಅವಘಡಕ್ಕೆ ಕಾರಣವಾಗಿದೆ.